ನಮಸ್ಕಾರ. ಇದು ಈ ಏರಿಯಾಕ್ಕೆ ಲೋವರ್ ಮರವಳ್ಳಿ ತಾರೆ ತೋಟ. ಈಗ ರೀಸೆಂಟಾಗಿ KK garden ಅಂತ ಆಗಿದೆ. ನಂತರ ಇದರಿಂದ ಮುಂದಕ್ಕೆ ಪಪ್ಪು ಮನೆ ಮತ್ತು ಜಯನಗರ ಹೋಗುವಂಥ ರಸ್ತೆ, ಸೂರ್ಯನಾರಾಯಣ ದೇವಸ್ಥಾನಕ್ಕೂ ಕೂಡ ಹೋಗುವಂಥ ರಸ್ತೆ ನಾನು ನೋಡಿದ್ದಂಥದ್ದು. ಈ ವಿಡಿಯೋನ ಯಾಕೆ ಮಾಡ್ತಾಯಿದ್ದೇನೆ ಅಂತಂದರೆ, ನೀವು ಇಲ್ಲಿ ನೋಡ್ಬೋದು, ಈ ರಸ್ತೆಯಲ್ಲಿ ದಿನನಿತ್ಯ ತುಂಬ ಸಾರ್ವಜನಿಕರು ಪಂಪ್ವೆಲ್ಗೆ ಹತ್ತಿರ ಆಗ್ತದೆ ಅಂತೇಳಿ ಕಾಲ್ನಡಿಗೆಯಲ್ಲಿ ತಿರುಗಾಡುವಂತಹ ಒಂದು ರಸ್ತೆಯಾಗಿದೆ. ಆ ಕಾರಣಕ್ಕೆ ಇಲ್ಲಿ ತುಂಬ ಜನ ಈಗ ತಿರುಗಾಡುವಂಥ ಕೆಲಸ ಸ್ಟಾರ್ಟ್ ಆಗಿದೆ. ಪಕ್ಕದಲ್ಲಿ ತೋಡು ಕೂಡ ಇದೆ, ನೀರು ಹರಿಯುವಂಥದ್ದು. ನೀವೇನು ಬಲಭಾಗದ ಬದಿಯಲ್ಲಿ ನೋಡ್ತೀರಾ, ಅದು ಹೈವೇ ರಸ್ತೆಯಾಗಿದೆ. ಈ ವಿಡಿಯೋ ಏನಕ್ಕೆ ಅಂತ ಕೇಳಿದ್ರೆ, ನಾವೀಗೆ ಮುಂದೆ ಚಲಿಸ್ತಾ ಇದ್ದಾಗ ಎಡಬದಿಯಲ್ಲಿ ಇರುವಂಥ ಇದು ಏನಿದೆ ಜಾಗ, ಕಳೆದ 10 ಹಲವಾರು ವರ್ಷಗಳಿಂದ ಮಾಹಿತಿ ಇದ್ದದ್ದು ಏನಂತಂದರೆ, ಇಲ್ಲಿ 7.5 ಎಕರೆ ಏನಿದೆ ಈ ಜಾಗ, ಈ ಎಡಬದಿಯಲ್ಲಿ ಏನಿದೆ ಜಾಗ, ಇಲ್ಲಿ ಒಂದು ಮಂಗಳೂರು ನಗರ ಭಾಗದ service bus stand, KSRTC bus stand ಮತ್ತು ಪಾರ್ಕಿಂಗ್ ಲಾಟು ಎಲ್ಲದೂ ಥರ ಮಲ್ಟಿ ಕಾಂಪ್ಲೆಕ್ಸ್ ಆಗಿ ಬರ್ತದೆ ಅಂಥೇಳಿ ಈ ಜಾಗವನ್ನು ಮಾಡಿದರು. ಅದಕ್ಕಿಂತ ಮುಂಚೆ ಇದು ನಾನು ನೋಡುವಾಗೆ ಕೆರೆ ಆಗಿತ್ತು. ಆದರೆ ಈಗ ಅದನ್ನು ಬೇರೆದಕ್ಕೆ ಅಂತ ಉಪಯೋಗಿಸ್ಕೊಂಡಿದ್ದಾರೆ. ಬೇರೆದಕ್ಕೆ ಅಂದರೆ ನೀವು ನೋಡ್ಬೋದು, ದೊಡ್ಡ ಒಂದು ಶೆಡ್ಡನ್ನು ನೀವು ನೋಡ್ಬೋದು. ಆ ಶೆಡ್ಡು ಏನು ಕಾಣಿಸ್ತದೆ, ಮಂಗಳೂರು ಸುತ್ತಮುತ್ತಲಿನ ನಗರದ ಈ ಏನು ಡಂಪಿಂಗ್ ಎರಡು ವೆಹಿಕಲ್ಸ್ಗಳಿದೆ, ಆ ವೆಹಿಕಲ್ಸ್ಗಳನ್ನು ನಿಲ್ಲಿಸಲಿಕ್ಕೆ ಅಂತೇಳಿ ಈಗ ಅದನ್ನು ಒಂದು ಶೆಡ್ ಮಾಡಿದ್ದಾರೆ. ಅದು ಒಳ್ಳೆಯ ವ್ಯವಸ್ಥೆ, ಯಾಕೆಂದರೆ ವೇಸ್ಟ್ ಆಗ್ತಿರುವಂಥ ಜಾಗವನ್ನು ಶೆಡ್ ಮಾಡಿರುವಂಥದ್ದು ಒಳ್ಳೆಯದು. ಆದರೆ ಇಲ್ಲಿ ತೋರಿಸ್ಲಿಕ್ಕೆ ಹೊರಟಿರುವಂಥದ್ದು ಬೇರೆ ಏನಂದರೆ, ಇದು ದೊಡ್ಡ ಶೆಡ್ಡು ಹೌದು, ಆ ವೆಹಿಕಲ್ಗಳು ಎಲ್ಲ ಸಿಟಿ ಇದರಿಂದ ಅಂದರೆ ಎಲ್ಲ ವಾರ್ಡ್ಗಳಿಂದ ಕಸವನ್ನು ಕಲೆಕ್ಟ್ ಮಾಡ್ಕೊಬಂದು ಕಸವನ್ನೆಲ್ಲ ಶಿಫ್ಟ್ ಮಾಡಿದ ನಂತರ ಈ ಶೆಡ್ಡಿಗೆ ವೆಹಿಕಲನ್ನು ತಂದು ನಿಲ್ಲಿಸುವಂಥದ್ದು ಇಲ್ಲಿಗೆ ಒಂದು ಶೆಡ್ ಮಾಡಿದ್ದಾರೆ. ಅದು ಒಳ್ಳೆಯ ಕೆಲಸ. ಪಕ್ಕದಲ್ಲೇ ನೀವು ನೋಡ್ಬೋದು ಪಂಪ್ವೆಲ್ನ ನಂತೂರಿಂದ ಪಂಪ್ವೆಲ್ಲಿಗೆ ಹೋಗುವಂಥ ರಸ್ತೆ. ಮುಖ್ಯವಾಗಿ ತೋರಿಸ್ಲಿಕ್ಕೆ ಹೊರಟದು ನೋಡಿ, ಇದು ಕಸವನ್ನು ತಂದು ಏನು ಸಣ್ಣ ವೆಹಿಕಲ್ಗಳಿಂದ ಈ ಲಾರಿಗೆ ಡಂಪ್ ಮಾಡುವಂಥ ಕೆಲಸ. ಈ ಲಾರಿಗೆ ಡಂಪ್ ಮಾಡುವಾಗ ಏನಾಗ್ತದೆ, ಇಲ್ಲಿ ಕಸಗಳು ಫುಲ್ಲು ಬೀಳ್ತಾ ಇದೆ. ಆ ಬೀಳ್ತಾ ಇರುವಂಥದ್ದು ಏನಾಗ್ತದೆ, ಒಂದು ವಾಸನೆ ಆದರೆ ವಾಸನೆ ಇಲ್ಲಿಯ ಈ ನಗರ ಭಾಗದ ಈ ಭಾಗದಲ್ಲಿ ಏನಿದ್ದಾರೆ, ಅಡುಮರೋಳಿ, ತಾರೆ ತೋಟ, KK garden ಮತ್ತು ಏನು ಜಯನಗರ ಹೋಗುವಂಥ ದಿನನಿತ್ಯ ಓಡಾಡ್ತಿರುವಂಥ ಜನಗಳಿಗೆ ವಾಸನೆ ಅಂದರೆ ಈ ರಸ್ತೆಯಲ್ಲಿ ಪೂರ್ತಿಯಾದಂಥ ವಾಸನೆ ಬಂದು ಪರಿಣಮಿಸಿದೆ. ಈಗ ವಾಸನೆ ಜೊತೆ ಜೊತೆಗೆ ಒಂದು ಭಯದ ವಾತಾವರಣ ಕೂಡ ಸೃಷ್ಟಿಯಾಗಿದೆ. ಆ ಭಯದ ವಾತಾವರಣ ಏನು ಅಂತಂದರೆ, ಈ ಕಸಗಳನ್ನು ಬೀಳಿಸೋದ್ರಿಂದ ಅಥವಾ ತುಂಬ ಕಸಗಳು ಇಲ್ಲಿ ಬೀಳೋದ್ರಿಂದ ನಾಯಿಗಳ ಸಂಖ್ಯೆ ಹೆಚ್ಚಾಗ್ತಾಯಿದೆ. ನಾಯಿಗಳ ಸಂಖ್ಯೆ ಹೆಚ್ಚಾದಾಗ ಏನಾಗುತ್ತೆ, ಇಲ್ಲಿ ನಾಯಿಗಳು ಈ ಶೆಡ್ನಲ್ಲೇ ಮಲಗುವಂಥದ್ದು ಮತ್ತು ಈ ಕಸಗಳನ್ನು ತಿನ್ನಲಿಕ್ಕೆ ಅಂತ ಬರುವಂಥದ್ದು. ಕಾಲಕ್ರಮೇಣ ಏನಾಗ್ತದೆ ಅಂದರೆ, ಅದು ಆ ವೆಹಿಕಲ್ಗಳು ಹೋದ ನಂತರ ಅಥವಾ ಸಂಜೆ ಹೊತ್ತು ಏನು 5-6 ಗಂಟೆ ನಂತರ ಸ್ವಲ್ಪ ಕತ್ತಲೆ ಆಗ್ತದೆ. ಆ ರಸ್ತೆಯಲ್ಲಿ ತಿರುಗಾಡುವಾಗ ನಾಯಿಗಳು ಜನಗಳ ಮೇಲೆ ಅಟ್ಯಾಕ್ ಮಾಡುವಂಥ ಎಲ್ಲ ಲಕ್ಷಣಗಳು. ಮೊನ್ನೆ ಒಂದು 2-3 ನಾಯಿಗಳು ಜನಗಳನ್ನು ಓಡಿಸುವಂಥ ಓಡ್ ಬರುವಂಥದ್ದು ಒಂದಾಗಿತ್ತು. ಮತ್ತು ಈಗ ನೋಡ್ಬೋದು, ಈ ಕಸದ ಏನು ವ್ಯವಸ್ಥೆ ಇದೆ, ಅದ್ರ ರಸ ಏನು ಎಲ್ಲ ಪೂರ್ತಿಯಾದಂಥ ರಸಗಳೇನಿದೆ ಅದಿಲ್ಲಿ ನಿಂತು ಇಲ್ಲಿ ದುರ್ವಾಸನೆ ಬರ್ತಾಯಿದೆ. ದುರ್ವಾಸನೆ ಬರ್ತಿರೋಂಥದ್ದು ಇಲ್ಲಿ ನೀವು ನೋಡ್ಬೋದು. ಈ ನೀರು ಜೊತೆ ಜೊತೆಗೆ ದಿನನಿತ್ಯ ಇಲ್ಲಿ ವೆಹಿಕಲನ್ನು ಬರಲಿಕ್ಕೆ ಅಂತ ಇದ್ದಂಥ ಚರಂಡಿಯನ್ನು ಕ್ಲೋಸ್ ಮಾಡಿರೋದ್ರಿಂದ ಆ ನೀರು ಈ ರಸ್ತೆಯ ಮೇಲೆ ಆಚೆ ತೋಡಿಗೆ ಸೇರ್ತಾ ಇದೆ. ತೋಡಿಗೆ ಸೇರೋದು ತೊಂದರೆ ಅಲ್ಲ, ಬಟ್ ದಿನನಿತ್ಯ ಇಲ್ಲಿ ತಿರುಗಾಡುವಂಥ ಜನರು ಈ ಏನು ಆ ಕೆಟ್ಟ ಊರಿನ ಎಲ್ಲ ಕಸವನ್ನು ತಂದಿರುವಂಥ ರಸದ ಮೇಲೆ ಜನರು ಓಡಾಡುವಂತಹ ಒಂದು ಪರಿಸ್ಥಿತಿ ಬಂದಿದೆ. ಈ ಕಾರಣಕ್ಕೆ ಈ ವಿಡಿಯೋವನ್ನು ಮುಖ್ಯವಾಗಿ ತೋರಿಸ್ತಿದ್ದೇನೆ. ಈ ದಿನನಿತ್ಯ ಸ್ಮೆಲ್ಲಿನ ಜೊತೆಗೆ ನಾವೇನು ಈಗ ನಡೆದಾಡ್ಕೊಂಡು ತಿರುಗಾಡ್ತೇವೆ, ಈ ಭಾಗದಲ್ಲಿ ನೋಡಿ, ಇದು ಪೂರ್ತಿಯಾದಂಥ ನೀರು, ಇದು ಸ್ಮೆಲ್ ಇದೆ, ತುಂಬ ಸ್ಮೆಲ್ ಇದೆ. ಸ್ಮೆಲ್ಲಿನ ಜೊತೆಗೆ ಇಲ್ಲಿ ದಿನನಿತ್ಯ ಅದನ್ನು ಡಂಪಿಂಗ್ ಯಾರ್ಡಾಗಿ ಕನ್ವರ್ಟ್ ಮಾಡ್ಕೊಂಡಿದ್ದಾರೆ. ಎಲ್ಲ ಸಣ್ಣ ವೆಹಿಕಲಿಂದ ದೊಡ್ಡ ವೆಹಿಕಲ್ಗಳಿಗೆ ಆ ಲಾರಿಗೆ ಶಿಫ್ಟ್ ಮಾಡುವಂಥ ಕೆಲಸನ ಮಾಡಿದ್ದಾರೆ. ಇಲ್ಲಿಂದ ಕೇವಲ ಒಂದು 300-400 ಮೀಟ್ರ್ ಹೋದರೆ ಪಂಪವೆಲ್ ಸರ್ಕಲ್ ಸಿಗ್ತದೆ. ಪಂಪವೆಲ್ ಮುಖ್ಯವಾಗಿ ಯಾವಾಗಲೂ ಈ ತೋಡು ಏನು ಬಲಬದಿಯಲ್ಲಿದೆ ಮತ್ತು ಅಲ್ಲೊಂದು ಎಡಬದಿಯಲ್ಲಿ ಒಂದು ದೊಡ್ಡ ತೋಡಿದೆ. ಎರಡೂ ನೀರು ಯಥೇಚ್ಛವಾಗಿ ಹೋದಾಗ ಪಂಪವೆಲ್ ಬ್ಲಾಕ್ ಆಗುವಂಥದ್ದು, ಅದಕ್ಕೆ ಫೇಮಸ್ ಆಗಿದೆ. ಬಟ್ ಆದರೆ ನಾನಿಲ್ಲಿ ರಿಕ್ವೆಸ್ಟ್ ಮಾಡುವಂಥದ್ದು ಏನಂತಂದರೆ, ಇಲ್ಲಿಯ ಏನು ಮೆಂಬರ್ ಇದ್ದಾರೆ, ಅಂದರೆ ಈ ವಾರ್ಡಿನ ಏನು ಮೆಂಬರ್ ಇದ್ದಾರೆ, ಆ ಮೆಂಬರು ಇದ್ರ ಬಗ್ಗೆ ಸ್ವಲ್ಪ ಮುತುವರ್ಜಿ ವಹಿಸಬೇಕು. ಈ ಜನಗಳಿಗೆ ಏನು ತೊಂದರೆ ಆಗ್ತದೆ, ಒಂದು ವಾಸನೆ ಸ್ಮೆಲ್ ಆದರೆ ಇನ್ನೊಂದು ಇಲ್ಲಿಯ ನಾಯಿಗಳ ಭಯಕ್ಕೆ ಜನರು ತಿರುಗಾಡದರೆ ಇರುವಂತಹ ಒಂದು ಪರಿಸ್ಥಿತಿ ಉಂಟಾಗಿದೆ. ಅದನ್ನು ಒಂದು ಭಯದ ವಾತಾವರಣವನ್ನು ಮುಕ್ತಿಗೊಳಿಸಬೇಕು. ಈ ವಾಸನೆಯಿಂದ ಏನು ಈಗ ನಾವು ಈ ವಾಸನೆಯಲ್ಲಿ ತಿರುಗಾಡ್ತಾ ಇದ್ದೀವಿ ದಿನನಿತ್ಯ, ಅದರಿಂದ ಹೋಗ್ಲಾಡಿಸ್ಬೇಕು ಅಂತೇಳಿ ಅಂತ ನಾನು ಮನವಿ ಮಾಡ್ಕೊಳ್ತಿದ್ದೇನೆ. ಸ್ಥಳೀಯ ಶಾಸಕರು, ಸ್ಥಳೀಯ ಸಂಸದರು, ಇದಕ್ಕೆ ಬರುವಂಥ ಎಲ್ಲ ಅಧಿಕಾರಿಗಳು ಇದರ ಬಗ್ಗೆ ಗಮನ ಹರಿಸ್ಬೇಕು. ಇಲ್ಲಿ ಮನೆಗಳು ಕೂಡ ಇದೆ. ಈ ಸ್ಮೆಲ್ಲು ಈ ಮನೆಗಳಿಗೆ ಎಲ್ಲ ಕಡೆಗೂ ಈಗ ತಾರೆ ತೋಟದ ಮನೆಗಳಿಗೆ ಹಬ್ಬಿಸ್ತಾ ಇದೆ. ಮುಂದಿನ ದಿನಗಳಲ್ಲಿ ಇದು ದೊಡ್ಡದಾಗುವಕ್ಕಿಂತ ಮುಂಚೆ ಇದನ್ನು ಸರಿಪಡಿಸಬೇಕು ಅಂತೇಳಿ ನಾನು ಈ ವಿಡಿಯೋ ಮೂಲಕ ಕೇಳ್ಕೊತ ಇದ್ದೇನೆ. ಶೆಡ್ ಇರುವುದು ಯಾವುದೇ ಥರ ತೊಂದರೆ ಇಲ್ಲ. ಶೆಡ್ಡಿಗೆ ವೆಹಿಕಲ್ಗಳನ್ನು ನಿಲ್ಲಿಸ್ತಾರೆ, ಅದರದ ಯಾವುದೇ ಥರ ತೊಂದರೆ ಇಲ್ಲ. ಆದರೆ ಕಸವನ್ನು ಇಲ್ಲಿ ಬಂದು ದೊಡ್ಡ ವೆಹಿಕಲ್ಗೆ ಡಂಪಿಂಗ್ ಮಾಡೋದು, ಡಂಪಿಂಗ್ ಮಾಡುವ ಸಮಯದಲ್ಲಿ ಅಲ್ಲಿ ಬೀಳುವಂಥ ಕಸ, ಅಲ್ಲಿ ಆಗ್ತಿರುವಂಥ ಒಂದು ಗಲೀಜು ಏನಾಗ್ತದೆ, ಅದರಿಂದ ಎಷ್ಟೆಲ್ಲ ತೊಂದರೆ ಆಗ್ತದೆ, ಅದರ ಬಗ್ಗೆ ನಾನು ಇಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಇದರ ಬಗ್ಗೆ ಕ್ರಮ ತಗೋಬೇಕು ಅಂತೇಳಿ ನಾನು ಇಲ್ಲಿಯ ವಾರ್ಡಿನ ಮೆಂಬರಲ್ಲಿ ಮನವಿ ಮಾಡ್ಕೊಳ್ತೇನೆ. ಮತ್ತು ಇಲ್ಲಿ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳನ್ನು ನಾನು ಇದಕ್ಕೆ ಒಂದು ವ್ಯವಸ್ಥೆ ಮಾಡಬೇಕು ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಮೊದಲು ಚರಂಡಿ ಇತ್ತು, ಈ ಚರಂಡಿ ಈಗ ಕ್ಲೋಸ್ ಆಗಿದೆ. ಕಾರಣ ವೆಹಿಕಲ್ಗಳನ್ನು ಹತ್ತಿಸ್ಲಿಕ್ಕೆ ಅಂತೇಳಿ ಆ ನೀರೆಲ್ಲ ಪೂರ್ತಿಯಾಗಿ ರಸ್ತೆ ಮೇಲೆ ಹರಿತದೆ. ಆದಷ್ಟು ಬೇಗ ಇದಕ್ಕೆ ಒಂದು ಕ್ರಮ ತಗೋಬೇಕು ಅಂತೇಳಿ ಈ ಮೂಲಕ ನಾನು ಮನವಿ ಮಾಡ್ಕೊಳ್ತೇನೆ. ಎಲ್ಲ ಸಾರ್ವಜನಿಕರ ಮೂಲಕ ನಾನೊಂದು ಈ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು. Thank you.